ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, Jeeva Vaani ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ನಾವು ಈ ಕಾರ್ಯಕ್ರಮ ಮುಖಾಂತರ ದೇವರ ವಾಕ್ಯವನ್ನು ಕೇಳ್ತಾ ಇದ್ದೇವೆ. ನೀವು ಕೇಳ್ತಾ ಇದ್ದೀರಿ, ಹೆಚ್ಚೆಚ್ಚು ದೇವರ ವಾಕ್ಯವನ್ನು ಕಲಿತಾ ಇದ್ದೀರಿ. ಸ್ತೋತ್ರ, ದೇವರಿಗೆ ಸ್ತೋತ್ರ. ನಿಮಗೆ ಈ ಕಾರ್ಯಕ್ರಮ ಮುಖಾಂತರ ನಮ್ಮ ತಂದೆಯಾದ ದೇವರು ಆಶೀರ್ವಾದ ಮಾಡಿದ್ದಾನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಇವತ್ತು ಕೂಡ ಆತನು ವಾಕ್ಯದ ಮುಖಾಂತರ ನಿಮ್ಮ ಹತ್ರ ಮಾತಾಡ್ತಾನೆ. ನೀವು ಎಷ್ಟು ವಾಕ್ಯ ಕೇಳ್ತೀರಿ, ಎಷ್ಟು ವಾಕ್ಯ ಕೇಳ್ತೀರಿ, ನಿಮ್ಮ ನಂಬಿಕೆ ಹೆಚ್ಚಾಗ್ತದೆ, ನಿಮ್ಮ ಆತ್ಮಕ್ಕೆ ಬಲ ಸಿಗ್ತದೆ. ಆತ್ಮ ಬಲ ಹೊಂದುವಾಗ ನೀವು ಶರೀರ ಸಂಗತಿಗೆ ದೂರ ಇರ್ತೀರಿ. ಪ್ರಾರ್ಥಿಸುವ ಪ್ರೀತಿ ಸ್ವರೂಪನಾದ ನಮಗೆ ಹೆಚ್ಚೆಚ್ಚು ಪ್ರೀತಿ ಮಾಡುವ ತಂದೆಯಾದ ದೇವರೇ ಸ್ತೋತ್ರ. ಕರ್ತನೆ, ನಿನ್ನ ಮಕ್ಕಳು ಈ ಸಮಯದಲ್ಲಿ ಕರ್ತನೆ ನಿನ್ನ ವಾಕ್ಯವನ್ನು ಕೇಳ್ತಾ ಇದ್ದಾರೆ. ಪರಿಶುದ್ಧಾತ್ಮನೇ, ನೀನು ಮಾತಾಡಬೇಕೆಂದು ನಾನು ಪ್ರಾರ್ಥನೆ ಮಾಡ್ತೇನೆ. ನೀನು ಮಾತಾಡಬೇಕು, ನಾವು ಕೇಳಬೇಕು, ನಮ್ಮನ್ನು ನಡೆಸಬೇಕೆಂದು ನಾನು ಪ್ರಾರ್ಥನೆ ಮಾಡ್ತೇನೆ ಯೇಸು ನಾಮದಲ್ಲಿ ತಂದೆ, ಆಮೇನ್. ಇವತ್ತು ದೇವರ ವಾಕ್ಯ ಹಿಬ್ರಿಯ 2ರಲ್ಲಿ ಸ್ವಲ್ಪ ಧ್ಯಾನಿಸುವ, 2ರಿಂದ ಧ್ಯಾನಿಸುವ. ಅಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ, ಆದುದರಿಂದ ನಾವು ಕೇಳಿದ್ದ ಸಂಗತಿಗಳಿಗೆ ತಪ್ಪಿ ಹೋದೆವೆಂದು ಭಯಪಟ್ಟು ಅವುಗಳಿಗೆ ಹೆಚ್ಚಾಗಿ ಲಕ್ಷ್ಯ ಕೊಡುವರಾಗಿರಬೇಕು. ಹೆಚ್ಚು ನಾವು ಲಕ್ಷ್ಯ ಕೊಡಬೇಕು, ದೇವರ ವಾಕ್ಯಕ್ಕೆ ನಾವು ಲಕ್ಷ್ಯ ಕೊಡಬೇಕು. ದೇವರ ವಾಕ್ಯ ನಾವು ಕೇಳುವುದೇ ಅಲ್ಲ, ಅದು ಅನುಸರಿಸಿ ನಡೆಯಬೇಕೆಂದು ದೇವರು ಬಯಸ್ತಾ ಇದ್ದಾನೆ. ಒಂದು ವೇಳೆ ಕೇಳಿ ಅಲಕ್ಷ್ಯ ಮಾಡಿದರೆ ಏನಾಗ್ತದೆ? ದಾರಿ ತಪ್ಪಿ ಆಯಿತೆಂದು ಅರ್ಥ. ದೇವರು ಎಚ್ಚರಿಸ್ತಾನೆ ನಮಗೆ, ವಾಕ್ಯದ ಮುಖಾಂತರ ದೇವರು ಎಚ್ಚರಿಸ್ತಾನೆ, ಎಷ್ಟೋ ಸರಿ ಎಚ್ಚರಿಸ್ತಾನೆ ನಮಗೆ. ಹೌದು, ಮಾನವನು ಸಂಪೂರ್ಣ ಇಲ್ಲ, ಯಾರು ಇವರು ನಾನು ಕೂಡ ಸಂಪೂರ್ಣ ಇಲ್ಲ. ಆದರೂ ದೇವರ ಸನ್ನಿಧಿಗೆ ಬಂದು ಆತನ ಕೃಪೆ ಉಂಟು, ಕೃಪೆ ನಾವು ಕೇಳಿಕೊಂಡು, ಸ್ವಾಮಿ ಕೃಪೆ ತೋರಿಸು, ಕೃಪೆ ಆಲ್ರೆಡಿ ಉಂಟು.
ಪ್ರಾರ್ಥನೆ ಮಾಡಿ, ನನ್ನ ಬಲದಿಂದ ಯಾ ನನ್ನ ಜ್ಞಾನದಿಂದ ನನಗೆ ಮುಂದೆ ಹೋಗಲಿಕ್ಕೆ ಆಗುವುದಿಲ್ಲ, ನಿನ್ನ ಪರಿಶುದ್ಧಾತ್ಮನ ಸಹಾಯ ಬೇಕು ನನಗೆ. ಲಾಲಿಸಿ ಒಂದು ಚಿಕ್ಕ ಮಗುವಾಗೆ ನಾವು ದೇವರ ಮುಂದೆ ಬಂದು ನಾವು ಗೋಲಾಡುವಾಗ, ಕೇಳಿಕೊಳ್ಳುವಾಗ ಖಂಡಿತ ದೇವರಾತ್ಮವು ಸಹಾಯ ಮಾಡ್ತದೆ. ಅದಕ್ಕೆ ಸರ್ ಬರೆಯುತ್ತದೆ, ಆತನು ಬರೆಯುತ್ತಾ ಇದ್ದಾನೆ, ನೀವು ಕೇಳಿದ ಸಂಗತಿ, ಕೇಳಿದ ವಾಕ್ಯ ಸಂಗತಿ ತಪ್ಪಿ ಹೋದೆವು ಎಂದು ಭಯಪಟ್ಟು, ದೇವರ ಭಯಪಟ್ಟು ಅವುಗಳಿಗೆ ಹೆಚ್ಚಾಗಿ ಲಕ್ಷ್ಯ ಕೊಡುವರಾಗಬೇಕೆಂದು. ಯಾಕೆಂದರೆ ದೇವದೂತರ ಮೂಲಕ, ಅಲ್ಲಿ ದೇವರ ವಾಕ್ಯ, ದೇವದೂತರ ಮೂಲಕ ಹೇಳಲ್ಪಟ್ಟ ವಾಕ್ಯವು ಸ್ಥಿರವಾದದ್ದು. ಈಗ ಯೇಸು ಹುಟ್ಟುವಾಗ ದೇವದೂತನು ಬಂದ, ಗಬ್ರಿಯೇಲನು ಬಂದ, ಗಬ್ರಿಯೇಲನು ಮಾತಾಡಿದ ಮರಿಯಳ ಹತ್ರ. ಗಬ್ರಿಯೇಲನು ಮಾತಾಡಿ ಸಂದೇಶವನ್ನು ಕೊಟ್ಟ. ಸ್ಥಾನಿಕನಾದ ಯೋಹಾನನು ಹುಟ್ಟುವ ಮೊದಲು ಜಕರ್ಯನಿಗೆ ದೇವದೂತರು ಬಂದ, ದೇವದೂತರ ಮುಖಾಂತರ ಸಂದೇಶ ಬಂತು ಈ ಲೋಕಕ್ಕೆ. ಆದಿಯಲ್ಲಿ ಪ್ರವಾದಿಯ ಮುಖಾಂತರ ದೇವರು ಮಾತಾಡಿದನು, ವಿಧ ವಿಧ ರೀತಿಯಲ್ಲಿ ಮಾತಾಡಿದನು, ದೇವದೂತರ ಮುಖಾಂತರ ಮಾತಾಡಿದನು. ಈ ಕಡೆಯ ಕಾಲದಲ್ಲಿ ತನ್ನ ಮಗನ ಮುಖಾಂತರ ಮಾತಾಡಿದನು. ನೀವು ಕೇಳುವ ವಾಕ್ಯ ಇದು ಮಗನ ವಾಕ್ಯವಾಗಿದೆ, ಪರಲೋಕದ ವಾಕ್ಯವಾಗಿದೆ ಇದು. ಅಲ್ಲಿ ಹೇಳ್ತಾ ದೇವರ ವಾಕ್ಯ ಹೇಳ್ತದೆ, ದೇವದೂತರ ಮುಖಾಂತರ ಹೇಳಲ್ಪಟ್ಟ ವಾಕ್ಯ ಸ್ಥಿರವಾದದ್ದು, ಅದನ್ನು ಮೀರಿ ಮಾಡಿದ ಪ್ರತಿಯೊಂದು ತಪ್ಪಿಗೂ ಅವಿಧೇಯತೆಗೂ ನ್ಯಾಯವಾದ ಪ್ರತಿಫಲ ಉಂಟಾದ ಮೇಲೆ ಆದಾಮನು ಅವಿಧೇಯತ್ವ ಮಾಡಿದ. ಅಲ್ಲಿ ಅವನು ಯಾವ ದೊಡ್ಡ ಪಾಪ ಮಾಡಲಿಲ್ಲ. ಅಲ್ಲಿ ಅವನು ಏನು ದೊಡ್ಡ ಪಾಪ ಮಾಡಿ ಅವನು ಅಲ್ಲಿಂದ ತಪ್ಪಿ ಹೋದದಲ್ಲ, ಅವನು ಖಾಲಿ ಅವಿಧೇಯತ್ವ, ದೇವರು ಹೇಳಿದ ಮಾತಿಗೆ ಅಲಕ್ಷ್ಯ ಮಾಡಿದ. ಅವನು ಅಲಕ್ಷ್ಯ ಮಾಡಿದ.
ಏನು ಆಗುವುದಿಲ್ಲ ಎಂದು ಅವನು ಭಾವಿಸಿದ. ಬಹುಶಃ ಏನಾಯಿತು, ಒಂದು ಫಲ ತಿಂದರೆ ಏನಾಯಿತು, ಹೆಂಡತಿ ಕೊಟ್ಟದಲ್ಲ ತಿನ್ನುವುದೆಂದು. ಆದರೆ ಆ ಅವಿಧೇಯತ್ವಕ್ಕೆ ಅವನು ಅವನಿಗೆ ಕೊಟ್ಟ ಆ ಒಂದು ಸ್ಥಳ, ಆ ಗಾರ್ಡನನ್ನು ಆತನು ಬಿಡಬೇಕಾಯಿತು, ಅಲ್ಲಿಂದ ಬಿಡಬೇಕಾಯಿತು. ಇವತ್ತು ನಾವು ಹೊಸ ಒಡಂಬಡಿಕೆಯಲ್ಲಿ ಇದ್ದೇವೆ. ಯೇಸುನ ಪರಿಶುದ್ಧ ರಕ್ತದಿಂದ ಹೊಸ ಒಡಂಬಡಿಕೆಯ ಒಳಗಿದ್ದೇವೆ ನಾವು. ಹೊಸ ಒಡಂಬಡಿಕೆಯ ಮಕ್ಕಳು ನಾವು ಅಲಕ್ಷ್ಯ ಮಾಡದೆ, ಅವಿಧೇಯತ್ವ ಮಾಡದೆ, ಎಚ್ಚರಿಕೆಯಲ್ಲಿ ನಾವು ನಡೆಯಬೇಕೆಂದು ಆತನು ಬಯಸ್ತಾ ಇದ್ದಾನೆ. ಆತನು ಬಯಸ್ತಾ ಇದ್ದಾನೆ. ಏಕೆ ಬಯಸ್ತಾ ಇದ್ದಾನೆ ಆತನು? ಏಕೆಂದರೆ ಆತನು ನಿಮ್ಮ ಮೇಲೆ ಪ್ರೀತಿ ಮಾಡ್ತಾ ಇದ್ದಾನೆ, ನಿಮಗೆ ಪ್ರೀತಿ ಮಾಡ್ತಾ ಇದ್ದಾನೆ ಆತನು. ನನ್ನ ಮಕ್ಕಳು, ಒಬ್ಬ ತಂದೆ ನೋಡಿ ಎಷ್ಟು ಪ್ರೀತಿ ಇರ್ತದೆ ಒಬ್ಬ ಅವರ ಮಕ್ಕಳ ಮೇಲೆ. ಓ ನನ್ನ ಮಗ, ನನ್ನ ಮಗಳು ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ದೇವರು ನಮ್ಮ ಮೇಲೆ ಪ್ರೀತಿ ಮಾಡ್ತಾ ಇದ್ದಾನೆ. ಆತ ನಮ್ಮನ್ನು ಪ್ರೀತಿಸ್ತಾನೆ, ನಿಮ್ಮನ್ನು ಪ್ರೀತಿಸ್ತಾನೆ ಆತನು. ನನ್ನ ಮಗನು, ನನ್ನ ಮಗಳು ನನ್ನ ವಾಕ್ಯವನ್ನು ಕೇಳಬೇಕು, ಕೇಳುವುದೇ ಅಲ್ಲ, ಅಲಕ್ಷ್ಯ ಮಾಡದೆ ಅದರ ಪ್ರಕಾರ ನಡೆಯಬೇಕು ಎಂದು ದೇವರು ಬಯಸ್ತಾ ಇದ್ದಾನೆ. ದೇವರ ಆತ್ಮ ಸಹಾಯ ಮಾಡ್ತದೆ. ಹೌದು, ನೀವು ತಪ್ಪು ಹೋಗಬಾರ್ದು, ಆದರೆ ಆ ಪರಿಶುದ್ಧ ದೇವರು ತನ್ನ ಮಗನ ಮುಖಾಂತರ ನಮಗೆ ಕ್ಷಮೆ ಕೊಡಲಿಕ್ಕೆ ಆಲ್ರೆಡಿ ಕ್ಷಮೆ ಆತನು ಶಿಲುಬೆಯಲ್ಲಿ ಕೊಟ್ಟು ಆಗಿದೆ. ತಂದೆಯವರು ಏನು ಮಾಡ್ತಾರೆ ಗೊತ್ತಿಲ್ಲ, ಇವರಿಗೆ ಕ್ಷಮಿಸು. ಇವತ್ತು ಯೇಸು ಕ್ರಿಸ್ತನು ಆ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ, ರಕ್ತವನ್ನು ಸುರಿಸಿದ್ದಾನೆ. ಹೂಣಲ್ಪಟ್ಟು ಮೂರನೇ ದಿವಸ ಜೀವಂತವಾಗಿ ಪರಲೋಕದಲ್ಲಿ ತಂದೆಯ ಬಲಪಾಸದಲ್ಲಿ ಆತನು ಕೂತ್ಕೊಂಡು ನಿಮಗೋಸ್ಕರ, ಇಡೀ ಲೋಕದ ಮಾನವನಿಗೋಸ್ಕರ ಆತನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಏಕೆ ಪ್ರಾರ್ಥನೆ ಮಾಡ್ತಾನೆ? ಒಬ್ಬನು ಕೂಡ ನಾಶವಾಗಬಾರದು, ಅವರು ರಕ್ಷಣೆ ಹೊಂದಬೇಕು. ರಕ್ಷಣೆ ಯಾರ ಮುಖಾಂತರ? ಯೇಸು ಕ್ರಿಸ್ತನ ಮುಖಾಂತರ ಮಾತ್ರ ರಕ್ಷಣೆ, ಬೇರೆ ಮಾರ್ಗ ಇಲ್ಲ ರಕ್ಷಣೆಗೆ. ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ತಪ್ಪಿಸಿ ಅವಿಧೇಯತ್ವಕ್ಕೂ ನ್ಯಾಯವಾದ ಪ್ರತಿಫಲ ಉಂಟಾಗದ ಮೇಲೆ ನಮ್ಮ ಮುಂದೆ ಇಟ್ಟಿರುವ ಆ ಅತ್ಯಂತ ವಿಶೇಷ ರಕ್ಷಣೆಯನ್ನು, ಅದು ಅತ್ಯಂತ ವಿಶೇಷವಾದ ರಕ್ಷಣೆ. ಅದು ಒಬ್ಬ ವ್ಯಕ್ತಿಗೆ ಈ ಲೋಕದಲ್ಲಿ ರಕ್ಷಣೆ ವೆರಿ ಇಂಪಾರ್ಟೆಂಟ್. ಅದು ದೊಡ್ಡ ಐಶ್ವರ್ಯವಾಗಿದೆ. ಈ ಲೋಕದ ಎಲ್ಲ ಐಶ್ವರ್ಯಕ್ಕಿಂತ ರಕ್ಷಣೆ ಎಂಬ ಆ ಆಶೀರ್ವಾದ ಎಲ್ಲ ಐಶ್ವರ್ಯಕ್ಕಿಂತ ಅದು ದೊಡ್ಡದಾಗಿದೆ, ಅದು ದೊಡ್ಡದಾಗಿದೆ ರಕ್ಷಣೆ. ಅದಕ್ಕೆ ದೇವರ ವಾಕ್ಯತೆ, ರಕ್ಷಣೆ ನಾವು ಅಲಕ್ಷ್ಯ ಮಾಡಿದರೆ, ದೇವರು ಕೊಟ್ಟ ರಕ್ಷಣೆ ನಾವು ಅಲಕ್ಷ್ಯ ಮಾಡಿದರೆ, ಯಾರೂ ಆಗಲಿ, ನೀವು ಯಾವ ಮಾನವನಾಗಲಿ ಅಲಕ್ಷ್ಯ ಮಾಡಿದರೆ, ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಅಲಕ್ಷ್ಯ ಮಾಡಿದರೆ ತಪ್ಪಿಸಿಕೊಳ್ಳುವುದು ಹೇಗೆ? ಮತ್ತೆ ನಾವು ತಪ್ಪಿಸಿಕೊಳ್ಳುವುದು ಹೇಗೆ? ಬೇರೆ ಮಾರ್ಗ ಇಲ್ಲ. ರಕ್ಷಣೆ ನಾವು ಏನು ಕೊಟ್ಟು ತಕೊಳ್ಳುವುದಲ್ಲ, ರಕ್ಷಣೆ ಅದು ಉಚಿತವಾಗಿ ಕೊಟ್ಟಿದ್ದಾನೆ ತಂದೆಯು, ತನ್ನ ಮಗನ ಮುಖಾಂತರ ಉಚಿತವಾಗಿ ಕೊಟ್ಟಿದ್ದಾನೆ. ರಕ್ಷಣೆ ಪಡೆಕೊಳ್ಳಿಕ್ಕೆ ನಮಗೆ ಏನು ಕೊಡಬೇಕೆಂದಿಲ್ಲ, ಏನು ಬೇಡ ದೇವರಿಗೆ, ಅದು ಫ್ರೀ ಕೊಟ್ಟಿದ್ದಾನೆ ಮಾನವನಿಗೆ. ಈಗ ತಂದೆ ಒಬ್ಬ ತನ್ನ ಮಗನಿಗೆ ಮಗಳಿಗೆ ಏನಾದರೂ ಕೊಡುವುದಾದರೆ ಹಣ ತಗೊಳ್ತಾನ? ಇಲ್ಲ. ಏನೋ ತಗೊಳ್ತಾನ? ಇಲ್ಲ, ಫ್ರೀಯಾಗಿ ಕೊಡ್ತಾನೆ. ಒಬ್ಬ ಈ ಲೋಕದ ತಂದೆಯು, ದೇವರ ವಾಕ್ಯ ಹೇಳ್ತದೆ, ಏನಾದರೂ ಊಟ ಕೇಳಿದರೆ ಅವನು ಹಾವು ಕೊಡ್ತಾನ? ಮೊಟ್ಟೆ ಕೇಳಿದರೆ ಹಾವು ಕೊಡ್ತಾನ? ಕೊಡುದಿಲ್ಲಲ್ಲ. ಈ ಲೋಕದ ತಂದೆಯು ಒಳ್ಳೆಯ ಒಬ್ಬ ಮಗನಿಗೆ ಯಾ ಮಗಳಿಗೆ ಒಳ್ಳೆಯ ಸಂಗತಿ, ಒಳ್ಳೆಯ ವಸ್ತು ಕೊಡಲಿಕ್ಕೆ ಮನಸ್ಸು ಮಾಡಿದರೆ ಅವನು ಮನಸ್ಸು ಮಾಡ್ತಾನೆ, ಕೊಡ್ತಾನೆ. ಆದರೆ ಪರಲೋಕದಲ್ಲಿರುವ ನಮ್ಮ ತಂದೆ ಇನ್ನೂ ಎಷ್ಟು ಮಾಪಿನಲ್ಲಿ ದೊಡ್ಡದು, ನಿಮಗೆ ವರವನ್ನು ಕೊಡುವುದಿಲ್ಲವೋ? ದೇವರ ವಾಕ್ಯ ಹೇಳ್ತದೆ, ಪ್ರೀತಿ ಮಾಡುವುದಿಲ್ಲವೋ? ಎಲ್ಲ ತನ್ನ ಮಗನಿಗೇ ಕೊಟ್ಟ ನಂತರ ಮತ್ತು ಉಳಿದದ್ದು ಕೊಡಲಿಕ್ಕೆ ಆಗುದಿಲ್ಲವೋ? ಆಗ್ತದೆ, ಆತನು ಕೊಡ್ತಾನೆ. ಮೊದಲು ಏನು ವೆರಿ ಇಂಪಾರ್ಟೆಂಟ್ ಏನು? ರಕ್ಷಣೆ ವೆರಿ ವೆರಿ ಇಂಪಾರ್ಟೆಂಟ್ ಒಬ್ಬ ವ್ಯಕ್ತಿಗೆ. ಅದಕ್ಕೆ ಸಿಲ್ಲಿ ಹೇಳ್ತದೆ, ಅಲಕ್ಷ್ಯ ಮಾಡಿ ತಪ್ಪಿಕೊಳ್ಳುವುದರೆ ಹೇಗೆ? ಇದು ಕರ್ತನಿಂದ ಮೊದಲು ಹೇಳಲ್ಪಟ್ಟಿದ್ದು, ಇದು ಮೊದಲು ಕರ್ತನಿಂದ ಹೇಳಲ್ಪಟ್ಟಿದ್ದು, ನಮ್ಮ ಕರ್ತನಿಂದ ಹೇಳಲ್ಪಟ್ಟಿದ್ದಾಗಿದೆ ಇದು. ಪುನಃ ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಆತನಿಂದ ಕೇಳಿರುವವರು ಇದನ್ನು ನಮಗೆ ಸ್ಥಿರಪಡಿಸಿದರು ಮತ್ತು ದೇವರು ಅವರ ಕೈಯಿಂದ ಸೂಚಕ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು, ನಾನಾ ವಿಧವಾದ ಮಹತ್ ಕಾರ್ಯಗಳನ್ನು ನಡೆಸಿ ಪರಿಶುದ್ಧ ವರವನ್ನು ತನ್ನ ಚಿತ್ತಾನುಸಾರವಾಗಿ ಅವರಿಗೆ ಅನುಗ್ರಹಿಸಿ ಅವರ ಮಾತಿಗೆ ಸಾಕ್ಷಿ ಕೊಡುವನಾಗಿದ್ದನು. ಈಗ ಕೂಡ ಅದ್ಭುತ ಸೂಚಕ ಕಾರ್ಯ ದೇವರು ಕೊಟ್ಟು, ಏಕೆಂದರೆ ಪರಿಶುದ್ಧ ಆತ್ಮನು ಇದ್ದಾನೆ ಎಂದು ತೋರಿಸಿಕೊಡ್ತಾನೆ. ಅದ್ಭುತ ಸೂಚಕ ಕಾರ್ಯ ಮಾಡಿ ಪರಿಶುದ್ಧಾತ್ಮ ನಿಮ್ಮ ಸಂಗಡ ಇದ್ದಾನೆ ಎಂದು ತೋರಿಸಿಕೊಡ್ತಾ ಇದ್ದಾನೆ.
ದೇವರು ನಮಗೆ ಎಂದೆಂದಿಗೂ ಕೈ ಬಿಡುವುದಿಲ್ಲ. ಈ ಹೊಸ ವರ್ಷದಲ್ಲಿ ನಾವು ಇದ್ದೇವೆ. ನೀವು ಎಣಿಸಬಹುದು, ನಮಗೆ ಇನ್ನು ಈ ವರ್ಷದಲ್ಲಿ ಏನಾಗ್ತದೇನೋ. ಖಂಡಿತ ನಿಮಗೆ ಅದು ಎತೆ ಇರುವುದು, ಚಿಂತೆ ಇರುವುದು ಸ್ವಾಭಾವಿಕವಾಗಿದೆ ಒಬ್ಬ ಮಾನವನಿಗೆ. ಏಕೆ ಮಾನವನಿಗೆ ದೇವರು ಮಾಡುವಾಗ ಆ ರೀತಿ ಮಾಡಿದ್ದಾನೆ. ಮನಸ್ಸು ಕೊಟ್ಟಿದ್ದಾನೆ, ಹೃದಯ ಕೊಟ್ಟಿದ್ದಾನೆ, ಯೋಚನೆ ಶಕ್ತಿ ಕೊಟ್ಟಿದ್ದಾನೆ, ಎಲ್ಲ ಕೊಟ್ಟಿದ್ದಾನೆ. ಸ್ವಾಭಾವಿಕವಾಗಿ ಚಿಂತೆ ನಿಮಗೆ ಬರಬಹುದು, ಎತೆ ಬರಬಹುದು. ಆದರೆ ಕ್ರಿಸ್ತನು ನಿನ್ನ ಸಂಗಡ ಇದ್ದರೆ, ನೀನು ಕ್ರಿಸ್ತನಲ್ಲಿಯೂ ಕ್ರಿಸ್ತನು ನಿನ್ನಲ್ಲಿಯೂ ಇದ್ದರೆ ಎತೆ ಬರಬಹುದು, ಆದರೆ ಅದರಲ್ಲಿ ನಿಮಗೆ ಜಯ ಸಿಗ್ತದೆ, ಜಯ ಸಿಗ್ತದೆ ನಿಮಗೆ. ಆತನು ಜಯ ಕೊಡುವನಾಗಿದ್ದಾನೆ, ನಿಮಗೆ ಅನಾಥನಾಗಿ ಬಿಡುವುದಿಲ್ಲ ಆತನು. ನಾನು ನಿಮ್ಮ ಸಂಗಡ ಇದ್ದೇನೆ, ಯುಗದ ಸಮಾಪ್ತಿ ತನಕ ನಾನು ನಿನ್ನ ಸಂಗಡ ಇದ್ದೇನೆ ಅಂತ ಹೇಳ್ತಾನೆ. ನಿಮ್ಮ ಸಂಗಡ ಇದ್ದಾನೆ ಆತನು. ಈ ಕಣ್ಣಿಗೆ ನಿಮಗೆ ಕಾಣಲಿಕ್ಕೆ ಆಗುವುದಿಲ್ಲ, ಆದರೆ ಆತನು ನಿಮ್ಮನ್ನು ನಮ್ಮನ್ನು ನೋಡ್ತಾ ಇದ್ದಾನೆ. ಅದಕ್ಕೆ ಸರ ಯೋವಾನ ಸುವಾರ್ತೆ 14 ಅಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ. 14ರಲ್ಲಿ 1ರಿಂದ ನಾವು ಓದುವ, ಏಕೆಂದರೆ ನಮಗೆ ಅನಾಥ ಆಗಿ ಬಿಡುವುದಿಲ್ಲ ಆತನು. ಏಕೆ ಅಲ್ಲಿ ದೇವರ ವಾಕ್ಯದೆ, ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ, ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ, ಕಳವಳಗೊಳ್ಳಬೇಡಿರಿ. ಲೋಕದಲ್ಲಿ ಕತ್ತಲೆ ಉಂಟು, ಲೋಕದಲ್ಲಿ ರೋಗ ಉಂಟು, ಸಮಸ್ಯೆ ಉಂಟು, ಬಡತನ ಉಂಟು, ಡಿಪ್ರೆಸ್ ಉಂಟು, ಎಲ್ಲ ಉಂಟು, ಮಾನಸಿಕ ಉಂಟು, ವಂಚನೆ ಉಂಟು, ಮೋಸ ಉಂಟು, ಎಲ್ಲ ಉಂಟು, ಈ ಲೋಕದಲ್ಲಿ ಉಂಟದು. ಆದರೆ ಒಬ್ಬ ರಕ್ಷಣೆ ಹೊಂದಿದ ಒಬ್ಬ ವ್ಯಕ್ತಿ, ಒಬ್ಬ ವಿಶ್ವಾಸಿ, ಆತನು ಲೋಕಕ್ಕೆ ಸಂಬಂಧಪಟ್ಟವನಲ್ಲ, ಆತನು ಕ್ರಿಸ್ತನಿಗೆ ಸಂಬಂಧಪಟ್ಟವನು. ಲೋಕಕ್ಕೆ ಸಂಬಂಧಪಟ್ಟವನಲ್ಲ ಅವನು, ಕ್ರಿಸ್ತನಿಗೆ ಸಂಬಂಧಪಟ್ಟವನು. ಅದಕ್ಕೆ ಸರ್ ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ. ನೀವು ನೋಡಿ, ಯೇಸು ಕ್ರಿಸ್ತನು ಹೇಗೆ ಪ್ರಾಮಿಸ್ ಮಾಡ್ತಾನೆ, ನಿಮಗೆ ವಾಗ್ದಾನ ಮಾಡ್ತಾನೆ ನೋಡಿ. ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ, ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ, ಯತೆ ಮಾಡಬೇಡಿ, ಚಿಂತೆ ಮಾಡಬೇಡಿ ಹೇಳ್ತಾನೆ, ಭಯ ಪಡಬೇಡಿ ಹೇಳ್ತಾನೆ. ಕಳವಳಗೊಳ್ಳದಿರಲಿ, ದೇವರನ್ನು ನಂಬಿರಿ, ದೇವರನ್ನು ನಂಬಿರಿ, ತಂದೆ ಅದು ನಂಬಿರಿ, ಸೃಷ್ಟಿಕರ್ತನ ನಂಬಿರಿ ಹೇಳ್ತಾನೆ. ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ. ಏಕೆ ಯೇಸು ಹೇಳ್ದ ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ? ಯೇಸು ಯಾರಾಗಿದ್ದಾನೆ? ದೇವರು ತನ್ನ ಮಗನನ್ನು ಈ ಲೋಕಕ್ಕೆ ಕಳಿಸಿದ್ದಾನೆ. ಮಗನೆಲ್ಲಿದ್ದ? ನೀವು ಸರಿಯಾಗಿ ಸತ್ಯವೇದ ಓದಿದರೆ ಗೊತ್ತಾಗ್ತದೆ, ಮಗನು ಮೊದಲಿಂದ ಇದ್ದಾನೆ. ಈ ಲೋಕ ಆಗುವ ಮೊದಲು, ಪರಲೋಕ ಆಗುವ ಮೊದಲು, ಭೂಮಿ ಆಗುವ ಮೊದಲು ಆತನು ತಂದೆಯ ಸಂಗಡ ಇದ್ದಾನೆ.
ತಂದೆಯ ಸಂಗಡನೆ ಇದ್ದಾನೆ ಆತನು. ಈ ಲೋಕವಾಗುವಾಗ ಆತನು ಒಂದು ಶಿಲ್ಪಿಯಾಗಿದ್ದ, ಅಲ್ಲಿ ತಂದೆ ಒಟ್ಟಿಗಿದ್ದ ಆತನು. ಈ ಗುಡ್ಡ, ಈ ಬೆಟ್ಟ, ಈ ಮರ ಎಲ್ಲ ಆತನ ಅವನ ಒಟ್ಟಿಗೆ ಇದ್ದ. ಕ್ರಿಸ್ತನಿಗೋಸ್ಕರ ಈ ಲೋಕ ಆದದ್ದು, ಕ್ರಿಸ್ತನಿಗೋಸ್ಕರ ಪರಲೋಕ ಆದದ್ದು, ಕ್ರಿಸ್ತನಿಗೋಸ್ಕರ ದೇವದೂತರಾದದ್ದು, ದೇವದೂತರು ಸೇವೆ ಮಾಡುವವರು. ಕ್ರಿಸ್ತನಿಗೋಸ್ಕರ, ತನ್ನ ಮಗನಿಗೋಸ್ಕರ ಇದೆಲ್ಲ ಮಾಡಿದ್ದು ತಂದೆ ಆದ ದೇವರು. ಮಗನ ಮುಖಾಂತರ ನಾವು ಈ ಲೋಕದಲ್ಲಿ ಇದ್ದೇವೆ. ಈಗ ಮಾನವನಿಗೆ ಮಾತ್ರ ಪ್ರಾಣಿಯಾಗಿ ಸೃಷ್ಟಿ ಮಾಡಲಿಲ್ಲ, ಪಕ್ಷಿಯಾಗಿ ಮಾನವನಿಗೆ ದೇವರು ಹೇಗಿದ್ದಾನೆ ಅದೇ ರೀತಿಯಲ್ಲಿ ಆತನು ಸೃಷ್ಟಿ ಮಾಡಿದ್ದಾನೆ. ಏಕೆಂದರೆ ಕ್ರಿಸ್ತನ ಮುಖಾಂತರ ಆತನು ಸೃಷ್ಟಿ ಮಾಡಿದ ನಮಗೆ. ದೇವರಾಗೆ ನೀವು ಇದ್ದೀರಿ. ಅದಕ್ಕೆ ಹೇಳ್ತಾನೆ, ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ ಹೇಳ್ತಾನೆ. ಇದು ಕ್ರಿಸ್ತನ ಬಾಯಿಂದ ಬಂದ ಮಾತು. 2021ರಲ್ಲಿ ನಾವು ಇದ್ದೇವೆ, ಆತನ ಬಾಯಿಂದ ಬಂದ ಮಾತು ಇದು. ನನ್ನನ್ನು ನಂಬಿರಿ. ನಂಬಿಕೆ ವೆರಿ ಇಂಪಾರ್ಟೆಂಟ್. ಈಗ ನಂಬಿಕೆ ದೃಢವಾಗಿ ಇರಬೇಕು. ಪುನಃ ಹೇಳ್ತಾನೆ, ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳು ಅವೆ. ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳು ಅವೆ, ಉಂಟು ಎಂದು ಹೇಳ್ತಾನೆ. ತುಂಬ ಬಿಡಾರ ಉಂಟು. ಇಲ್ಲಿ ಬಿಡಾರ ಬರೆದು ಇಂಗ್ಲೀಷಲ್ಲಿ ಮೆನ್ಷನ್ ಬರೆದಿದೆ. ಮೆನ್ಷನ್ ಅಂದರೆ ದೊಡ್ಡ ಒಂದು ಬಂಗಲೆ, ದೊಡ್ಡ ಒಂದು ರಿಸಾರ್ಟ್ ಹೇಳ್ಬೋದು. ಇಂಗ್ಲೀಷಲ್ಲಿ ರಿಸಾರ್ಟ್ ಹೇಳ್ತದೆ, ರಿಸಾರ್ಟ್. ನನ್ನ ತಂದೆ ಅಲ್ಲಿ ಇದೆ, ಅಲ್ಲಿ ಹೇಳ್ತಾರೆ ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳು ಅವೆ, ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದನು. ಇಲ್ಲದಿದ್ದರೆ, ಅಲ್ಲಿ ಇಲ್ಲದಿದ್ದರೆ, ಏನು ಇಲ್ಲದಿದ್ದರೆ ಅಲ್ಲಿ ನಿಮಗೆ ಹೇಳ್ತಿದ್ದನಿ ನಾನು. ಹಾಗೆ ಹೇಳಿಲ್ಲ, ಅಲ್ಲಿ ಉಂಟು. ನಾನು ಯೇಸು ಹೇಳ್ತಾನೆ, ನಾನು ಏನು ನೋಡಿದ್ದೇನೆ, ಏನು ಕೇಳಿದ್ದೇನೆ, ಅದೇ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ. ನಾನು ಏನು ನೋಡಿದ್ದೇನೆ, ಏನು ಅಲ್ಲಿ ಕೇಳಿದ್ದೇನೆ, ಅದೇ ನಿಮಗೆ ಹೇಳ್ತಾ ಇದ್ದೇನೆ. ತಂದೆ ನನ್ನಲ್ಲಿದ್ದಾನೆ, ನಾನು ತಂದೆಯಲ್ಲಿದ್ದೇನೆ, ನಾವಿಬ್ಬರು ಒಂದಾಗಿದ್ದೇವೆ. ಯೇಸು ಹೇಳ್ತಾನೆ, ನಾವಿಬ್ಬರು ಒಂದಾಗಿದ್ದೇವೆ. ತಂದೆ ನನ್ನಲ್ಲಿದ್ದಾನೆ, ನಾನು ತಂದೆಯಲ್ಲಿದ್ದೇನೆ, ನಾವಿಬ್ಬರು ಒಂದಾಗಿದ್ದೇವೆ. ನಾನು ಏನು ನೋಡಿದ್ದೇನೆ, ಏನು ಕೇಳಿದ್ದೇನೆ ತಂದೆಯ ಸಮ್ಮುಖದಲ್ಲಿ, ಅದೇ ನಿಮಗೆ ಹೇಳ್ತಾ ಇದ್ದೇನೆ. ಈಗ ಯೇಸು ಏನು ಹೇಳ್ತಾನೆ? ಏನು ನೋಡಿದ್ದಾನೆ ಹೇಳ್ತಾನೆ. ಮೆನ್ಷನ್ಗಳು ಉಂಟು ಅಲ್ಲಿ, ಬಿಡಾರ ಉಂಟಲ್ಲಿ ನಿಮಗೆ ಯಾರಿಗೋಸ್ಕರ? ಮಾನವನಿಗೋಸ್ಕರ ಮಾಡಿಟ್ಟಿದ್ದಾನೆ. ಅಲ್ಲಿ ದೇವರ ವಾಕ್ಯ ಹೇಳ್ತಿದೆ, ಹೇಳ್ತಿದ್ದನು, ಇಲ್ಲದೆ ನಿಮಗೆ ಸ್ಥಳವನ್ನು ಸಿದ್ಧ ಮಾಡುವುದಕ್ಕೆ ಹೋಗುತ್ತೇನಲ್ಲ, ನಿಮಗೆ ಸ್ಥಳವನ್ನು ಸಿದ್ಧ ಮಾಡಲಿಕ್ಕೆ ಮಾನವನು ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಬಂದು ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಕೊಟ್ಟು ರಕ್ತವನ್ನು ಸುರಿಸಿ ಮೂರನೇ ದಿವಸ ಜೀವಂತಾಗಿ ಆತನು ಪರಲೋಕಕ್ಕೆ ಹೋಗಿದ್ದಾನೆ. ನಿಮಗೆ ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿ. ನೋಡಿ, ಅಲ್ಲಿ ದೇವರ ವಾಕ್ಯ ಸಿದ್ಧ ಮಾಡುವುದಕ್ಕೆ ಹೋಗುತ್ತೇನೆ, ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ, ನಾನು ಹೋಗಿ ಸ್ಥಳ ಸಿದ್ಧ ಮಾಡಿದ ಮೇಲೆ, ಸ್ಥಳ. ಇವತ್ತು ಯೇಸು ಕ್ರಿಸ್ತನು ಪರಲೋಕಕ್ಕೆ ಹೋಗಿ ಈ ಲೋಕಕ್ಕೆ ಬಂದು ಆತನು ಪರಲೋಕಕ್ಕೆ 2021ನೇ ವರ್ಷದಲ್ಲಿ ನಾವಿದ್ದೇವೆ. ಓ, ಇಷ್ಟು ವರ್ಷ ಆಗಿದೆ. ಹಾಗೆ ಅಲ್ಲ, ದೇವರಿಗೆ ಒಂದು ಕ್ಷಣ ಅದು, ದೇವರ ದೃಷ್ಟಿಯಲ್ಲಿ ಒಂದು ಕ್ಷಣ. 2000ರಿಂದ ದೇವರ ವಾಕ್ಯ 2 ದಿನ, ದೇವರಿಗೆ 2 ದಿನ ಅದು. ಅದು ನಮಗೆ ಓ 2021 ಯಾರು ನೋಡಿದ್ದಾರೆ? ಅಪ್ಪ, ಯಾರು ನೋಡಲಿಲ್ಲ ಆ ಸಮಯದಲ್ಲಿ, ಯಾರು ನೋಡಲಿಲ್ಲ. ಪರಿಶುದ್ಧಾತ್ಮನ ಪ್ರೇರಣೆಯಿಂದ ಇಲ್ಲಿ ಬರೆಯಲ್ಪಟ್ಟಿದೆ. ಯೇಸು ಏನೇನು ಮಾತಾಡಿದಾನೆ ಅದಕ್ಕೆ ಶಿಷ್ಯರನ್ನು ಆರಿಸಿದ್ದು ಆತನು. ಶಿಷ್ಯರು 3.5 ವರ್ಷ ಕ್ರಿಸ್ತನೊಟ್ಟಿಗಿದ್ದರು. ಕ್ರಿಸ್ತನು ಏನು ಮಾಡಿದನು, ಹೇಗೆ ಮಾತಾಡಿದನೆ, ಏನು ಹೇಳಿದನೆ ಎಲ್ಲ ಅವರು ಕೇಳಿದ್ದಾರೆ. ಇವತ್ತು ನೀವು ವಾಕ್ಯ ಕೇಳ್ತಾ ಇದ್ದೀರಲ್ಲ, ಹೌದು, ನೀವು ಎಷ್ಟು ಕೇಳ್ತೀರಿ ಎಷ್ಟು ಕೇಳ್ತಾ ತುಂಬ ಒಳ್ಳೆಯದದು. ಯಾವಾಗ ಪರಿಶುದ್ಧಾತ್ಮ ನಿಮಗೆ ನಡೆಸ್ತಾನೆ ಆಗ ಎಲ್ಲ ನೆನಪಿಗೆ ಬರ್ತದೆ. ನೀವೇನು ಓದಿದ್ದೀರಿ, ಏನು ಕೇಳಿದ್ದೀರಿ, ಅದು ಎಲ್ಲ ನಿಮಗೆ ನೆನಪಿಗೆ ತರ್ತಾನೆ ಪರಿಶುದ್ಧ ಆತ್ಮನು. ಅದೇ ಆದದ್ದು ಅಪೊಸ್ತಲರಲ್ಲಿ. ಅಪೊಸ್ತಲರು ಯೇಸು ಮಾಡಿದ ಅದ್ಭುತ ನೋಡ್ತಿದ್ದರು, ಯೇಸು ಏನು ಮಾತಾಡ್ತಾನೆ ಅದು ಕೇಳ್ತಿದ್ದರು. ಆದರೆ ಯೇಸು ಸತ್ತು ಪರಲೋಕಕ್ಕೆ ಹೋಗಿ ತನ್ನ ಆತ್ಮವನ್ನು ಯಾವ ದಿವಸ ಕಳಿಸಿದನು, ಅವರ ಮೇಲೆ ಅವರ ಆತ್ಮನಿಂದ ತುಂಬಿದರು. ಆಗ ಎಲ್ಲ ಅವರಿಗೆ ನೆನಪಿಗೆ ಬಂತು, ಏನು ನೋಡಿದ್ದಾರೆ ಅವರು, ಏನು ಕೇಳಿದ್ದಾರೆ ಅವರು, ಅವರಿಗೆ ನೆನಪಿಗೆ ಬಂತು. ಅದಕ್ಕೆ ಸರಿ ಇಲ್ಲಿ ಬರೆಯಲ್ಪಟ್ಟಿದೆ, ಪರಿಶುದ್ಧ ಆತ್ಮನ ಪ್ರೇರಣೆಯಿಂದ ಈ ಸತ್ಯವೇದ ಬರೆಯಲ್ಪಟ್ಟಿದೆ. ಏನು ಯೇಸು ಹೇಳಿದ್ದಾನೆ ಅದು ಇಲ್ಲಿ ಬರೆಯಲ್ಪಟ್ಟಿದೆ. ಅಲ್ಲಿ ಹೇಳ್ತದೆ, ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು, ನಾನು ತಿರುಗಿ ಬರ್ತೇನೆ ಎಂದು ಹೇಳ್ತಾನೆ ಯೇಸು. ನಾನು ತಿರುಗಿ ಲೋಕಕ್ಕೆ ಬರ್ತೇನೆ, ತಿರುಗಿ ಬರ್ತೇನೆ. ಯೇಸು ಬರುವ ಸಮಯ ಇದು.
ಯಾವಾಗೆಂದು ನಿಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಆದರೆ ಕೆಲವು ಸೈನ್ ಹೇಳಿದ್ದಾನೆ ಆತನು, ನಾನು ಬರುವ ಸಮಯದಲ್ಲಿ ಹೇಗೆ ಇರ್ತದೆ ಎಂದು. ಈ ಲೋಕ ಏನು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ ಅದೇ ಆಗ್ತಾ ಉಂಟು ನೋಡಿ. ನಿಮ್ಮನ್ನು ಕರ್ಕೊಂಡು ಹೋಗಿ, ಅಲ್ಲಿ ದೇವರ ವಾಕ್ಯತೆ, ನಿಮ್ಮನ್ನು ಕರಕೊಂಡು ಹೋಗಿ, ನಿಮ್ಮನ್ನು ಕರೆಕೊಂಡು ಹೋಗಿ ನನ್ನ ಬಳಿಗೆ ಸೇರಿಸುವೆನು, ನನ್ನ ಬಳಿಗೆ ಸೇರಿಸುವೆನು. ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳ್ತಾನೆ, ನನ್ನ ಬಳಿಗೆ ನಿಮಗೆ ಸೇರಿಸ್ತೇನೆ ಅಂತ ಹೇಳ್ತಾನೆ ಆತನು. ಏಕೆಂದರೆ ದೇವರು ಹೇಳ್ತಾನೆ, ನಾನು ಎಲ್ಲಿದ್ದೇನೆ ನೀವು ಅಲ್ಲಿ ಇರಬೇಕು. ಯಾರು ಯೇಸು ಕ್ರಿಸ್ತಗೆ ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡಿದವರು, ಯೇಸುನ ಮಾರ್ಗದಲ್ಲಿ ನಡೆಯುವವರು. ಯೇಸು ಹೇಗೆ ಬರ್ತಾರೆ? ಯಾತಕ್ಕೋಸ್ಕರ ಬರ್ತಾರೆ? ಯಾರು ಕ್ರಿಸ್ತನಲ್ಲಿ ಇದ್ದಾರೆ ಅವರಿಗೋಸ್ಕರ ಯೇಸು ಬರ್ತಾನೆ, ಎಲ್ಲರಿಗೂ ಸಹ ಬರುವುದಿಲ್ಲ ಯೇಸು. ಅದಕ್ಕೆ ಫಿಲಿಪ್ಪಿಯರ ಪತ್ರಿಕೆಯಲ್ಲಿ ಆತನು ಹೇಳ್ತಾ ಇದ್ದಾನೆ, ಎಲ್ಲರಿಗೆ ಪುನರುತ್ಥಾನ ಇಲ್ಲ. 2:10 ಹೇಳ್ತದೆ ಎಲ್ಲರಿಗೆ ಪುನರುತ್ಥಾನ ಇಲ್ಲ. 2:11 ಹೇಳ್ತದೆ ಎಲ್ಲರಿಗೆ ಪುನರುತ್ಥಾನ ಇಲ್ಲ. ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡಿ ಈ ಲೋಕವನ್ನು ಬಿಟ್ಟಿದ್ದಾರೆ, ಅವರಿಗೆ ಪುನರುತ್ಥಾನ ಉಂಟು. ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡಿ ಆತನ ಮಾರ್ಗದಲ್ಲಿ ಯಾರು ನಡೆಯುತ್ತಾರೆ ಅವರು ಕ್ರಿಸ್ತನು ಬರುವಾಗ ಹೋಗ್ತಾರೆ, ಕ್ರಿಸ್ತನೊಟ್ಟಿಗೆ ಹೋಗ್ತಾರೆ. ಕ್ರಿಸ್ತನು ಬರುವಾಗ ಅವರು ಹೋಗ್ತಾರೆ, ಉಳಿದವರು ಉಳಿದೋಗ್ತಾರೆ. ಎಲ್ಲ ವಿಶ್ವಾಸಿಗಳು ಹೋಗುದಿಲ್ಲ. ಕ್ರಿಸ್ತನಲ್ಲಿ ಇದ್ದವರು, ಕ್ರಿಸ್ತನ ಮಾರ್ಗದಲ್ಲಿ ನಡೆಯುವವರು ಮಾತ್ರ ಆತನೊಟ್ಟಿಗೆ ಹೋಗ್ತಾರೆ. ಪ್ರಿಯ ದೇವರ ಮಕ್ಕಳೇ, ನೀವು ಸಿದ್ಧ ಇದ್ದೀರಾ? ನಾನು ಸಿದ್ಧನಿದ್ದೇನಾ? ಖಂಡಿತವಾಗಿ ಎಚ್ಚರಿಕೆಯಲ್ಲಿ ಇದ್ದು ನಾವು ಈ ಕಾಲ ಯಾವುದೊಂದು ತಿಳ್ಕೊಂಡು, ಯಾವ ಕಾಲದಲ್ಲಿ ನಾವು ಇದ್ದೇವೆ ಅಂತ ತಿಳ್ಕೊಂಡು ನಾವು ಕ್ರಿಸ್ತನಲ್ಲಿ ಇದ್ದು, ನೀವು ನನ್ನಲ್ಲಿಯೂ ನನ್ನ ವಾಕ್ಯ ನಿಮ್ಮಲ್ಲಿಯೂ ಹೇಳ್ತಾನೆ ಯೇಸು, ಇದ್ದರೆ ನೀವು ಬಹಳ ಫಲ ಕೊಡುವಿರಿ, ಬಹಳ ಫಲ ಕೊಡುವಿರಿ. ದೇವರು ಏನು ಬಯಸ್ತಾ ಇದ್ದಾನೆ? ನೀವು ಬಹಳ ಫಲ ಕೊಡಬೇಕೆಂದು ಬಯಸ್ತಾನೆ. ಸೈತಾನ ಏನು ಬಯಸ್ತಾನೆ? ನೀವು ಫಲ ಕೊಡಬಾರ್ದು ಎಂದು ಬಯಸ್ತಾನೆ. ಫಲ ಕೊಡಬಾರ್ದು, ನೀವು ಸಾಕ್ಷಿಗಳಾಗಿ ಇರಬಾರ್ದು, ನಮ್ಮ ಸಾಕ್ಷಿ ಹಾಳಾಗಬೇಕೆಂದು ಆತನು ಬಯಸ್ತಾನೆ. ಹೋರಾಟ ತಂದು ಹೇಗಾದರೂ ಸಾಕ್ಷಿ ಹಾಳಾಗಬೇಕು, ಈ ಮನುಷ್ಯ ಸರಿಯಲ್ಲ ಅಂತ ಹೇಳಬೇಕು ನೋಡಿದವರು. ಅದಕ್ಕೋಸ್ಕರ ಹೋರಾಟ ಬರ್ಬೋದು, ಪರಿಶುದ್ಧಾತ್ಮ ನಿಮ್ಮ ಸಂಗಡ ಇದ್ದಾನೆ. ದೇವರು ನಿಮ್ಮ ಪರವಾಗಿದ್ದಾನೆ, ನಿಮ್ಮ ಪರವಾಗಿ ನಿಂತಿದ್ದಾನೆ ಆತನು. ಈಗ ನೀವೇನು ಮಾಡಬೇಕು? ಆತನಲ್ಲಿ ಇದ್ದು ನೀವು ಬಂದ ಎಲ್ಲ ಸಮಸ್ಯೆಯನ್ನು ಜಯಿಸಬೇಕು. ಆತ ನಿಮಗೆ ಸಹಾಯ ಮಾಡ್ತಾನೆ, ಆತ ನಿಮ್ಮನ್ನು ಪ್ರೀತಿಸ್ತಾನೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆ, ನಿಮಗೆ ಸ್ತೋತ್ರ. ನಿನ್ನ ಮಕ್ಕಳು ಕರ್ತನೆ ಈ ಸಮಯದಲ್ಲಿ ನಿನ್ನ ಮುಂದೆ ಇದ್ದರೆ ಯಾರ್ಯಾರಿಗೆ ರಕ್ಷಣೆ ಆಗಲಿಲ್ಲ, ಇಷ್ಟ ನನಗೆ ಸ್ವಂತ ರಕ್ಷಕನೋ ಎಂದು ಯಾರು ಸ್ವೀಕಾರ ಮಾಡಲಿಲ್ಲ ಯೇಸು ಕ್ರಿಸ್ತನಿಗೆ, ನಾನೊಂದು ಪ್ರಾರ್ಥನೆ ಹೇಳ್ತೇನೆ, ನೀವು ಶುದ್ಧ ಹೃದಯದಿಂದ ಒಂದು ಪಶ್ಚಾತ್ತಾಪದಿಂದ ಹೇಳಿದರೆ ನಿಮಗೆ ರಕ್ಷಣೆ ಆಗ್ತದೆ. ಯೇಸುವೇ, ನಾನೊಂದು ಪಾಪಿಯಾಗಿದ್ದೇನೆ. ನೀವು ಹೇಳಬೇಕು, ನಾನೊಂದು ಪಾಪಿಯಾಗಿದ್ದೇನೆ, ನನಗೋಸ್ಕರ ನೀನು ಶಿಲುಬೆಯಲ್ಲಿ ಜಜ್ಜಲ್ಪಟ್ಟು ರಕ್ತವನ್ನು ಸುರಿಸಿ ನೀನು ಪ್ರಾಣ ಕೊಟ್ಟಿದ್ದಿ, ನನ್ನಂಥ ಪಾಪಿಗೋಸ್ಕರ ಪ್ರಾಣ ಕೊಟ್ಟಿದ್ದಿ. ಈ ಸತ್ಯ ನಾನು ನಂಬುತ್ತೇನೆ. ನಿನಗೆ ಉಣಲ್ಪಟ್ಟು ಮೂರನೇ ದಿವಸ ತಂದೆ ಆದ ದೇವರು ನಿನಗೆ ಜೀವಂತ ಎಬ್ಬಿಸಿದ್ದಾರೆ. ಈ ಸತ್ಯ ನಾನು ನಂಬುತ್ತೇನೆ. ಯೇಸುವೇ, ನನ್ನ ಹೃದಯದೊಳಗೆ ಬಾ, ನೀನೇ ನನ್ನ ರಕ್ಷಕನಾಗಿದ್ದಿ, ನೀನೇ ನನ್ನ ದೇವರಾಗಿದ್ದಿ, ನಿನ್ನನ್ನು ನಾನು ಹಿಂಬಾಲಿಸ್ತೇನೆ. ಆಮೇನ್. ಯಾರು ಹೇಳಿದ್ರಿ, ಹೃದಯದಲ್ಲಿ ನಂಬುವಾಗ ನಿಮಗೆ ನೀತಿ ದೊರಕುತ್ತದೆ, ಬಾಯಲ್ಲಿ ಅರಿಕೆ ಮಾಡುವಾಗ ನಿಮಗೆ ರಕ್ಷಣೆ ಆಗ್ತದೆ. ಯಾರು ಅರಿಕೆ ಮಾಡಿದರು ಅವರಿಗೆ ರಕ್ಷಣೆ ಆಯಿತು. ಈಗ ನೀವು ಏನು ಮಾಡಬೇಕು? ಈಗ ನೀವು ವಾಕ್ಯವನ್ನು ಕೇಳಬೇಕು, ಒಂದು ಸಭೆಗೆ ಹೋಗಿ ಸೇರಬೇಕು, ಸೇರಿ ವಾಕ್ಯ ಕೇಳಿ ಆತನ ಮಾರ್ಗದಲ್ಲಿ ನಡೆಯಬೇಕು. ತಂದೆಯನಿಗೆ ಸ್ತೋತ್ರ. ಪರಿಶುದ್ಧಾತ್ಮನೇ ಇವರಿಗೆ ಸಹಾಯ ಮಾಡು, ಸತ್ಯದ ಮಾರ್ಗದಲ್ಲಿ ನಡೆಯಲಿಕ್ಕೆ ಸಹಾಯ ಮಾಡು. ನಿನ್ನ ಹಸ್ತ ಇವರ ಸಂಗಡ ಇರಲಿ. ಯುಗದ ಸಮಾಧಾನಕ್ಕೆ ನೀನು ಇರ್ತೇನೆ ಎಂದು ವಾಗ್ದಾನ ಮಾಡಿದಿ, ವಾಗ್ದಾನ ಇವರಲ್ಲಿ ನೆರವೇರಲಿ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತಂದೆ, ಆಮೇನ್. ಈ ಕಾರ್ಯಕ್ರಮ ಮಾಡೋದಕ್ಕೆ ದೇವರು ಒಳ್ಳೇದು ಮಾಡಲಿ. ಹೆಚ್ಚಿನ ನಿಮಗೆ ಸಂಪರ್ಕ ಬೇಕಾದರೆ, ನಿಮಗೆ ಪ್ರಾರ್ಥನೆ ಬೇಕಾದರೆ ಅಲ್ಲಿ ಕೆಳಗೆ ನಂಬರ್ ಮತ್ತು ಹೆಸರು ಬರ್ತದೆ ಅಲ್ಲಿ ಮೇಲೆ, ಅದು ನಮಗೆ ನೀವು ಕರೆ ಮಾಡ್ಬೋದು. ನಾವು ನಿಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆಮೇನ್.